ನಮಸ್ಕಾರ ಎಲ್ಲರಿಗೂ. ಇನ್ಮೇಲಿಂದ ಉಚಿತ ಅಕ್ಕಿ ಹಣ ಯಾರೆಲ್ಲ ಪಡ್ಕೊಳ್ತಾ ಇದ್ದೀರಾ ಅವರಿಗೊಂದು ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಏನಪ್ಪ ಒಂದು ಶಾಕಿಂಗ್ ನ್ಯೂಸ್ ಅಂತ ನೀವು ಕೇಳೋದಾದರೆ, ಇನ್ಮೇಲಿಂದ ಯಾರೆಲ್ಲ ಪಡಿತಾ ಇದ್ರಿ ಅಕ್ಕಿ ಹಣನ ಅವರಿಗೆಲ್ಲ ಹಣದ ಹಣ ಇನ್ಮೇಲಿಂದ ಬರೋದಿಲ್ಲ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ನೀವು ಕೇಳ್ಬೋದು, ಇನ್ಮೇಲಿಂದ ಹಣ ಬರಲ್ವಾ ಅಂದರೆ ಅಕ್ಕಿನೂ ಅಕ್ಕಿ ಜೊತೆ ಬರೀ ಅಕ್ಕಿ ಅಷ್ಟೇ ಬರುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಅದ್ರ ಜೊತೆ ಕೂಡ ನಿಮಗೆ ಇನ್ನೂ ನಾಲ್ಕು ವಸ್ತುಗಳನ್ನ ಕೊಡ್ತಾರೆ. ಆ ಒಂದು ನಾಲ್ಕು ವಸ್ತುಗಳನ್ನ ನೀವು ಪಡ್ಕೋಬೇಕು ಅಂತಂದರೆ ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು, ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರಬೇಕು, ರೇಷನ್ ಕಾರ್ಡ್ ಇದ್ದವ್ರಿಗೆ ಏನೆಲ್ಲ ಉಪಯೋಗ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಹೆಲ್ಪ್ಫುಲ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲಂತೂ ಏನೆಲ್ಲ ಬೆನಿಫಿಟ್ಸ್ಗಳನ್ನ ಕೊಡ್ತಾ ಇದ್ದಾರೆ, ಭಾಗ್ಯಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಈಗೇನು ಅನ್ನ ಅಕ್ಕಿ ಭಾಗ್ಯ, ಅನ್ನಭಾಗ್ಯ ಆಗಿರ್ಬೋದು. ಸೊ ಈ ಥರ ಒಂದು ಐದು ಗ್ಯಾರಂಟಿಗಳನ್ನ ಸರ್ಕಾರದವರು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಅದರ ಜೊತೆ ಒಂದು ಅಕ್ಕಿ ಹಣದ ಏನಿತ್ತು ಅಂತಂದರೆ, ನಿಮಗೆ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ ಸರ್ಕಾರ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ನಿಮಗೆ ಹತ್ತು ಕೆ ಜಿ ಅಕ್ಕಿ ಯಾವುದೇ ಕಾರಣಕ್ಕೂ ಕೊಡ್ತಾ ಇರಲಿಲ್ಲ. ಅದೇನು ಮಾಡ್ತಾಯಿದ್ರು, ನಿಮಗೆ ಐದು ಕೆ ಜಿ ಅಕ್ಕಿಯನ್ನು ಕೊಟ್ಬಿಟ್ಟು ಇನ್ನು ಉಳಿದ ಐದು ಕೆ ಜಿ ಹಣವನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಾಕ್ತಾಯಿದ್ರು. ಈಗ ನೀವು ಕೇಳ್ಬೋದು, ಏಕೆ ಅಧಿಕಾರಕ್ಕೆ ಬಂದ ತಕ್ಷಣ ಹೇಳಿದ್ರಲ್ವ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತೇಳಿ, ಮತ್ತು ಯಾಕೆ ಈ ಥರ ಉಲ್ಟಾ ಹೊಡೆದ್ರು ಅಂತ ನೀವು ಕೇಳೋದಾದರೆ, ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು ಪಡ್ಕೊಳ್ತಾಯಿದ್ರು. ಆದರೆ ಕೇಂದ್ರ ಸರ್ಕಾರದವ್ರು ಏನು ಹೇಳಿದ್ರು ಅಂದರೆ, ನಮ್ಮ ಹತ್ರ ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕಾಗಲ್ಲ, ಬರೀ ಐದು ಕೆ ಜಿಯಷ್ಟು ಮಾತ್ರ ಕೊಡ್ತೀವಿ, ಇನ್ನು ಉಳಿದಿದ್ದು ನೀವೇ ಏನಾದರೂ ಒಂದು ದಾರಿ ಹುಡ್ಕೊಳ್ಳಿ ಅಂತೇಳಿ ಕೂಡ ಕೇಂದ್ರ ಸರ್ಕಾರದವ್ರು ಹೇಳಿದರು. ಹಾಗಾಗಿಬಿಟ್ಟು ಇವರು ಕೂಡ ಹತ್ತು ಕೆ ಜಿ ಹಣವನ್ನು ಸಾರಿ ಹತ್ತು ಕೆ ಜಿ ಅಕ್ಕಿಯನ್ನು ತೊಗೊಳ್ತಾ ಇರಲಿಲ್ಲ. ಅದ್ರ ಜೊತೆ ಏನಂತಂದರೆ, ಆಮೇಲೆ ಸ್ವಲ್ಪ ದಿನ ಆದಮೇಲೆ, ಅಂದರೆ ಒಂದು ವರ್ಷ ಆದಮೇಲೆ ಕೇಂದ್ರ ಸರ್ಕಾರದ ಒಂದು ಕರೆ ಬಂತು. ಏನಪ್ಪ ಅಂದರೆ, ರಾಜ್ಯ ಸರ್ಕಾರಕ್ಕೆ ಈ ಥರ ಹತ್ತು ಕೆ ಜಿ ಅಕ್ಕಿ ಕೇಳಿದ್ರೆ ಇವಾಗ ನಮ್ಮಲ್ಲಿ ಅಕ್ಕಿ ಇದೆ, ನಾವು ನಿಮಗೆ ಕೊಡ್ತೀವಿ ಅಂತೇಳಿ. ಕೇಂದ್ರ ರಾಜ್ಯ ಸರ್ಕಾರದವ್ರು ಏನು ಹೇಳಿದ್ರು, ನೀವು ಆವಾಗಲೇ ಕೊಟ್ಟಿಲ್ಲ, ಇವಾಗ ತೊಗೊಂಡು ನಾವೇನು ಮಾಡೋದು ಅಂತೇಳಿ ಅವ್ರು ಏನು ಮಾಡಿದ್ರು, ರಾಜ್ಯ ಸರ್ಕಾರದವ್ರು ಅಕ್ಕಿನ ತೊಗೊಳ್ಳಿಲ್ಲ ಕೇಂದ್ರ ಸರ್ಕಾರದಿಂದ. ಹಾಗಾಗಿಬಿಟ್ಟು ಏನು ಮಾಡಿದ್ರು, ಈಗ ಮುಂಚೆ ಹೇಗೆ ನಡೆಸ್ಕೊಂಡು ಬಂದಿದ್ದೀವೋ ನಿಮಗೆ ಹತ್ತು ಕೆ ಜಿ ಅಕ್ಕಿ ಬದಲು ಐದು ಕೆ ಜಿ ಅಕ್ಕಿನ ನಾವು ಕೊಡ್ತೀವಿ, ಇನ್ನು ಉಳಿದ ಐದು ಕೆ ಜಿ ಹಣವನ್ನು ನಾವು ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕ್ತೀವಿ ಅಂತೇಳಿ. ಅದೇ ರೀತಿ ಕೂಡ ಈಗ ಇಷ್ಟು ದಿನಗಳು ಕೂಡ ಅಷ್ಟೇ ಅದೇ ರೀತಿಯೇ ಕೂಡ ನಡೆಸ್ಕೊಂಡು ಬಂದಿದ್ದರು. ಈಗ ಏನಾಗ್ತಿದೆ ಅಂದರೆ, ಈ ಒಂದು ಸೆಪ್ಟೆಂಬರ್ ತಿಂಗಳು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲೇ ನಿಮಗೆ ಏನು ಅಕ್ಕಿ ಕೊಡ್ತಾರೆ, ಐದು ಕೆ ಜಿ ಅಕ್ಕಿ ಕೊಡ್ತಾರೆ. ಹಾಗೆ ಇನ್ನುಳಿದ ಐದು ಕೆ ಜಿ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಯಾವ ಥರ ಹಾಕ್ತಾರೋ ಈ ಒಂದು ತಿಂಗಳೇ ಅದು ಲಾಸ್ಟ್ ಅಂತ ಹೇಳಿ ಇಲ್ಲಿ ಸರ್ಕಾರದಿಂದ ಬಂದಿರುವಂಥ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಮುಂದಿನ ತಿಂಗಳಿಂದ ನಿಮಗೆ ಅಕ್ಕಿ ಹಣ ಸಿಗಲ್ವಾ ಅಂತ ನೀವು ಕೇಳ್ಬೋದು. ಮುಂದಿನ ತಿಂಗಳಿಂದ ಅಕ್ಕಿ ಹಣ ಯಾವುದೇ ಕಾರಣಕ್ಕೂ ಸಿಗಲ್ಲ. ಅದರ ಜೊತೆ ನಿಮಗೆ ನಾಲ್ಕು ವಸ್ತುಗಳನ್ನು ಇಲ್ಲಿ ಸರ್ಕಾರದವರು ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಈಗ ನೀವು ಕೇಳ್ಬೋದು, ನಾಲ್ಕು ವಸ್ತುಗಳನ್ನ ತೊಗೊಂಡು ನಾವೇನು ಮಾಡೋದು, ಈಗ ಅಕ್ಕಿ ಹಣನೇ ಇದ್ದರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ನೀವು ಕೇಳೋದಾದರೆ, ಸರ್ಕಾರದವರು ಏನು ಮಾಡಿದ್ದಾರೆ ಅಂತಂದರೆ ಕೆಲವೊಂದು ಕಡೆ ಸರ್ವೆಯನ್ನು ಮಾಡಿದ್ದಾರೆ.
ಒಂದು ಸರ್ವೆಯಲ್ಲಿ ಬಂದಿರುವಂಥ ರಿಸಲ್ಟ್ಸ್ ಏನಪ್ಪ ಅಂತಂದರೆ, ಏನು ಅಕ್ಕಿ ಹಣ ಪಡಿತಾ ಇದ್ರಿ ಸಾಕಷ್ಟು ಜನ ಏನು ಹೇಳಿದ ಅದ್ರ ಬದಲು ನಿಮಗೆ ಬೇರೆ ಥರ ನಿಮಗೆ ದಿನಸಿ ಐಟಮ್ಗಳನ್ನ ಕೊಡಿ, ನಮ್ಗೆ ಅದು ತುಂಬ ಉಪಯೋಗ ಆಗುತ್ತೆ. ಈಗ ನೀವೇನಾದರೂ ಹಣ ಹಾಕಿದರೆ ಅದು ಒಂದೇ ದಿನದಲ್ಲೇ ಖರ್ಚಾಗ್ಬಿಡುತ್ತೆ, ಅದ್ರ ಬದಲು ನೀವು ಏನಾದರೂ ದಿನಸಿ ಐಟಮ್ನ ಕೊಟ್ಟರೆ ನಮ್ಗೆ ಅದು ತುಂಬಾ ಉಪಯೋಗ ಆಗುತ್ತೆ ಅಂತೇಳಿ ಸರ್ವೆ ಮುಖಾಂತರ ತಿಳಿದು ಬಂದಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಹಾಗ್ಬಿಟ್ಟು ಈ ಒಂದು ವಿಚಾರವಾಗಿ ಕೂಡ ಸರ್ಕಾರದವರು ತುಂಬಾ ಯೋಚನೆ ಮಾಡಿ ಈ ಒಂದು ನಾಲ್ಕು ವಸ್ತುಗಳನ್ನ ಕೊಡಬೇಕು ಅಂಥೇಳಿ ನಿರ್ಧಾರ ಮಾಡಿದ್ದಾರೆ. ಮುಂದಿನ ತಿಂಗಳಿಂದ ಅಂದರೆ ಅಕ್ಟೋಬರ್ ತಿಂಗಳಿಂದ ಯಾವುದೇ ರೀತಿ ಅಕ್ಕಿ ಹಣ ನಿಮ್ಮ ಒಂದು ಖಾತೆಗೆ ಬಂದು ಬೀಳಲ್ಲ. ಸೊ ಅದ್ರ ಬದಲು ನಿಮಗೆ ಸರ್ಕಾರದವರು ಈ ಒಂದು ನಾಲ್ಕು ದಿನಸಿ ಐಟಮ್ಗಳನ್ನ ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವುದಪ್ಪ ಒಂದು ದಿನಸಿ ಐಟಮ್ ಅಂತೇಳಿ ನೀವು ಕೇಳೋದಾದರೆ, ನಾಲ್ಕು ದಿನಸಿ ಐಟಮ್ ಯಾವುದು ಅಂತಂದರೆ, ಮೊದಲನೇದು ಬಂದುಬಿಟ್ಟು ಎರಡು ಕೆ ಜಿ ಬೇಳೆಯನ್ನು ಕೊಡ್ತಾರೆ. ಹಾಗೆ ಅದ್ರ ಜೊತೆ ಒಂದು ಕೆ ಜಿ ಸಕ್ಕರೆ, ಮತ್ತು ಇನ್ನೂ ಒಂದು ಕೆ ಜಿ ಉಪ್ಪು, ಮತ್ತು ಇನ್ನೂ ಒಂದು ಕೆ ಜಿ ಒಂದು ಲೀಟರು ಏನು ಎಣ್ಣೆಯನ್ನು ಕೊಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ಹಣವನ್ನು ಪಡ್ಕೊಂಡಿರ್ತಾರೆ, ಏನೋ ಐದು ಕೆ ಜಿ ಅಕ್ಕಿ ಹಣ ಏನು ಬಂದಿರುತ್ತೆ ಅವರ ಒಂದು ಖಾತೆಗೆ, ಅದು ಒಂದೇ ದಿನದಲ್ಲಿ ಖರ್ಚಾಗೋ ಸಾಧ್ಯತೆಯೇ ಜಾಸ್ತಿ. ಹಾಗಿಬಿಟ್ಟು ಅವ್ರಿಗೆ ಹಣ ಕೂಡ ಏನೋ ಅದರಿಂದ ಏನೋ ಒಂದು ತೊಗೋಬೇಕು ಅನ್ನೋದು ಕೂಡ ಇರಲ್ಲ. ಅದರಿಂದ ಏನೋ ಈ ಥರ ನಾಲ್ಕು ದಿನಸಿ ಐಟಮ್ಗಳನ್ನ ಏನಾದರೂ ಕೊಟ್ವಿ ಅಂತಂದರೆ ಅದು ಒಂದು ಅಟ್ಲೀಸ್ಟ್ ಒಂದು ವಾರಕ್ಕಾದರೂ ಉಪಯೋಗ ಅಂತೂ ಆಗೇ ಆಗುತ್ತೆ ಅಲ್ವಾ. ಸೊ ಈ ಒಂದು ಕಾರಣದಿಂದ ಸರ್ಕಾರದವರು ಈ ಒಂದು ನಿರ್ಧಾರ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಕ್ಕಿ ಹಣ ಯಾರೆಲ್ಲ ಪಡ್ಕೊಳ್ತಾ ಇದ್ದೀರಾ ಅಂಥವ್ರಿಗೆ ನಿನ್ನೆಯಿಂದನೇ ಶುರು ಆಗಿದೆ ಅಕ್ಕಿ ಹಣ ಬೆಳು ಅಂದರೆ ಅಕ್ಕಿ ಹಣ ಅವ್ರವ್ರ ಖಾತೆಗೆ ಬರೋದಕ್ಕೆ. ನೀವು ಕೂಡ ಯಾರೆಲ್ಲ ಅಕ್ಕಿ ಹಣ ಪಡ್ಕೊಳ್ತಿದ್ರಾ ಅಂಥವ್ರು ಹೋಗ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಅಕ್ಕಿ ಹಣ ಬಂದಿದೆಯಾ ಇಲ್ವಾ ಅಂಥೇಳಿ. ಸೊ ಏನೋ ಮುಂದಿನ ತಿಂಗಳಿಂದ ಯಾವುದೇ ರೀತಿ ಅಕ್ಕಿ ಹಣ ಬರಲ್ಲ. ಏನು ಈ ನಾಲ್ಕು ವಸ್ತುಗಳನ್ನ ಹೇಳಿದೆ, ಈ ದಿನಸಿ ಐಟಮ್ಗಳನ್ನ, ಅವು ನಿಮಗೆ ಮುಂದಿನ ತಿಂಗಳಿಂದ ಕೊಡ್ತಾರೆ. ಅದಕ್ಕೂ ಕೂಡ ಏನೋ ಅಪ್ಲೈನ ಮಾಡಬೇಕಾಗುತ್ತೆ, ನೀವು ಅದಕ್ಕೂ ಕೂಡ ಒಂದು application ಹಾಕಬೇಕಾಗತ್ತೆ. ಅದ್ರ ಜೊತೆ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ದಿನಸಿ ಐಟಮ್ನ ಪಡ್ಕೋಬೇಕು ಅಂದರೆ ಒಂದು ರೇಷನ್ ಕಾರ್ಡಲ್ಲಿ ಇಂತಿಷ್ಟು ಜನ ಮಾತ್ರ ಇರಬೇಕು ಅಂತಲೂ ಕೂಡ ಇಲ್ಲಿ ರೂಲ್ಸ್ ಇದೆ. ಆ ಒಂದು ರೂಲ್ಸ್ ಏನು, ಎಲ್ಲಿ ಹೋಗ್ಬಿಟ್ಟು ಅಪ್ಲೈನ ಮಾಡಬೇಕು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಏನೆಲ್ಲ ಪತ್ರಗಳು ಬೇಕು, ನೀವೊಂದು ಈ ರೇಷನ್ ಕಾರ್ಡಲ್ಲಿ ಏನೋ ನಾಲ್ಕು ವಸ್ತುಗಳನ್ನ ಪಡ್ಕೋಬೇಕು ಅಂತಂದರೆ ಏನೆಲ್ಲ ವಸ್ತು ಸಾರಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಮನೆಯ ಕಂದಾಯ ಪತ್ರ ಬೇಕಾಗತ್ತೆ. ಎರಡನೇದು ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಮೂರನೇದು ಬಂದುಬಿಟ್ಟು ಒಂದು ನಿಮ್ಮ ರೇಷನ್ ಕಾರ್ಡ್ ಬೇಕಾಗತ್ತೆ. ನಾಲ್ಕನೇದು ಬಂದುಬಿಟ್ಟು ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಸೊ ಈ ನಾಲ್ಕು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಒಂದು ಏನು ನಾಲ್ಕು ವಸ್ತುಗಳನ್ನ ಪಡ್ಕೋಬೇಕು ಆ ಒಂದು ಇದು ವೆಬ್ಸೈಟ್ಗೆ ನೀವು ಅಪ್ಲೈನ ಮಾಡಬೇಕಾಗತ್ತೆ. ಈಗ ನೀವು ಕೇಳ್ಬೋದು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅಂತೇಳಿ. ಸೊ ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಏನೋ ಸರ್ಕಾರದವರು ನಿಮಗೆ ರೇಷನ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಂತಿಷ್ಟು ಜನ ಅಂದರೆ ನೀವು ಆಶಾ ವರ್ಕರ್ಗಾಗಿರ್ಬೋದು ಅಥವಾ ಏನೋ ಅಂಗನವಾಡಿ ಕಾರ್ಯಕರ್ತರಿಗಾಗಿರ್ಬೋದು, ಆಶಾ ವರ್ಕರ್ಗೆ ಹೇಳೋದಿಲ್ಲ, ಅನ್ ಅಂಗನವಾಡಿ ಕಾರ್ಯಕರ್ತರಿಗೆ ತಿಳಿಸಿರ್ತಾರೆ. ಸೊ ಅಂಥವರು ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋಂಥ ಕೆಲಸವನ್ನು ಅವರು ಮಾಡ್ತಾರೆ. ಅಂಗನವಾಡಿ ಕಾರ್ಯಕರ್ತರೆ ಅಥವಾ ಸರ್ಕಾರದವರು ಇಂತಿಷ್ಟು ಜನ ಅಂತ ನೇಮಿಸಿರ್ತಾರಲ್ಲ, ಸೊ ಅಂಥವರೇ ಬಂದುಬಿಟ್ಟು ನಿಮ್ಮ ಮನೆ ಮನೆಗೂ ಬಂದುಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋದು. ಹಾಗೆ ನನ್ನ ಏನೇನು ಡಾಕ್ಯುಮೆಂಟ್ಗಳನ್ನ ಹೇಳಿದೆ ಅದನ್ನು ಒರಿಜಿನಲ್ ಕೊಡುವಂಥದ್ದಲ್ಲ, ಅದರ ಒಂದು ಜೆರಾಕ್ಸ್ ಕಾಪಿನ ತೆಗೆದಿಟ್ಕೊಬೇಕು. ಆ ಒಂದು ಜೆರಾಕ್ಸ್ ಕಾಪಿನ ಬಂದಿರುವಂಥ ವ್ಯಕ್ತಿಗಳಿಗೆ ನೀವು ಒಂದು ಜೆರಾಕ್ಸ್ ಕಾಪಿನ ಕೊಡಬೇಕಾಗತ್ತೆ. ಹಾಗೆ ಇನ್ನೊಂದು ಇಲ್ಲಿ ರೂಲ್ಸ್ ಇದೆ. ಏನಪ್ಪ ಒಂದು ರೂಲ್ಸ್ ಅಂತಂದರೆ, ಈ ಒಂದು ನಾಲ್ಕು ವಸ್ತುಗಳನ್ನ ನೀವು ಪಡ್ಕೋಬೇಕು ಅಂತಂದರೆ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ನಾಲ್ಕು ಜನದ ಮೇಲ್ಪಟ್ಟು ಯಾರೂ ಕೂಡ ಇರಬಾರ್ದು. ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಮಾತ್ರನೇ ಇರಬೇಕು. ಅಂಥವ್ರಿಗೆ ಮಾತ್ರನೇ ಈ ಒಂದು ಸೌಲಭ್ಯ ಸಿಗುವಂಥದ್ದು. ಸರ್ಕಾರದವರು ಈ ಒಂದು ರೂಲ್ಸ್ನ ಕೂಡ ತಗೊಬಂದಿದ್ದಾರೆ. ಇದು ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಯಾರಿಗೆಲ್ಲ ಗೊತ್ತಿಲ್ಲ ರೇಷನ್ ಕಾರ್ಡ್ ಯಾರಿಗೆಲ್ಲ ಯಾರ ಹತ್ರ ಎಲ್ಲ ಇದೆ ಅಂಥವ್ರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಾರಿ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಉಪಯೋಗ ಆಗಲಿ. ನಿಮಗೆ ಗೊತ್ತಾಯ್ತು ಅನಿಸುತ್ತೆ ಯಾವ ಥರ ಒಂದು ನಾಲ್ಕು ವಸ್ತುಗಳನ್ನ ಕೊಡ್ತಾರೆ, ಹಾಗೆ ಯಾವೆಲ್ಲ ಕೊಡ್ತಾರೆ, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಹೋಗಬೇಕು, ಎಲ್ಲಿ ಹೋಗಿ ಈ ಒಂದು ಯೋಜನೆಗೆ ಸಾರಿ ಈ ಒಂದು ಅಪ್ಲಿ ಈ ಒಂದು ನಾಲ್ಕು ವಸ್ತುಗಳನ್ನ ಪಡ್ಕೋಬೇಕು ಅಂದರೆ ಎಲ್ಲಿ ಹೋಗ್ಬಿಟ್ಟು application ಹಾಕಬೇಕು. ಸೊ ಎಲ್ಲ ಮಾಹಿತಿನ ನಾನು ಈ ಒಂದು ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ರೇಷನ್ ಕಾರ್ಡ್ ಹೊಂದಿರ್ತಾರೆ ಅಂಥವ್ರು, ಯಾರೆಲ್ಲ ಹಣಕ್ಕಾಗಿ ಕಾಯ್ತಾ ಇರ್ತಾರೆ, ಹಣ ಬದಲು ಯಾರೆಲ್ಲ ನಮಗೆ ದಿನಸಿ ಐಟಮ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಮರೀದೆ ಕಮೆಂಟ್ ಮಾಡಿ.